ತುಷ್ಟೀಕರಣದ ವಿಚಾರದಲ್ಲಿ ಬಿಜೆಪಿ ಸಿಎಂ ಅಥವಾ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದ ಹಾಗೇನೆ ಮತ್ತೊಂದು ಕಡೆ cm siddaramaiah ಮಹತ್ವದ ಮೀಟಿಂಗ್ ಒಂದನ್ನ ನಡೆಸಿದ್ದಾರೆ. ಮುಸ್ಲಿಂ ನೌಕರರಿಗೆ ರಂಜಾನ್ ಗಿಫ್ಟ್ ಕೊಡ್ತಾರಾ cm siddaramaiah? ಯಾಕಂತಂದ್ರೆ ತೆಲಂಗಾಣದಲ್ಲಿ ಈಗಾಗಲೇ ಆ ಥರದ ಒಂದು ಸಮಯವನ್ನ ಅವಧಿಯನ್ನ ಕಡಿತಗೊಳಿಸುವ ಗಿಫ್ಟ್ ಅನ್ನ ಕೊಟ್ಟಿದೆ ಸರ್ಕಾರ. ಅದೇ ತರ karnataka ದಲ್ಲೂ ಮಾಡಿ ಅಂತ ರಿಕ್ವೆಸ್ಟ್ ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಥರದ ಒಂದು ಗಿಫ್ಟ್ ಅನ್ನ ಮುಸ್ಲಿಂ ಸಿಬ್ಬಂದಿಗೆ ಕೆಲಸದ ಅವಧಿಯನ್ನ ಕಡಿತಗೊಳಿಸುವಂತಹ ಗಿಫ್ಟ್ ಅನ್ನ ಕೊಡ್ತಾರಾ? ಇವತ್ತು ಅಥವಾ ನಾಳೆ ಈ ಆದೇಶ ಹೊರಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ಚರ್ಚೆ ನಡೆಸಿದ್ದಾರಂತೆ ಮುಖ್ಯಮಂತ್ರಿ siddaramaiah. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈ ವಿಚಾರದಲ್ಲಿ ಏನಾಗಬಹುದು? siddaramaiah ಮುಸ್ಲಿಂ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಅವಧಿಯನ್ನ, ಕೆಲಸದ ಅವಧಿಯನ್ನ ಕಡಿತಗೊಳಿಸುವ ವಿಶೇಷ ಗಿಫ್ಟ್ ಏನಾದ್ರೂ ಕೊಡ್ತಾರಾ? ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಖಂಡಿತವಾಗ್ಲೂ ಆ ಹಿಂದೂ ಪರ ಧ್ವನಿ ಅತ್ಯಂತ ಪ್ರಬಲವಾಗಿ ಏಳುತ್ತೆ, ಮತ್ತಷ್ಟು ಸಂಘರ್ಷಕ್ಕೆ ಇದು ಕಾರಣವಾಗುತ್ತೆ. ಈಗೇನಿದೆ ಪರಿಸ್ಥಿತಿ? ಈಗ ಆಲ್ರೆಡಿ ಸಿಎಂ ಇದನ್ನ ಡಿಸ್ಕಸ್ ಮಾಡಿದಾರಾ? ಏನಾಗ್ಬೋದು? ಇವತ್ತು ನಾಳೆ ಆದೇಶ ಏನಾದ್ರು ಕೊಡ್ಬೋದಾ? ಏನಿದೆ?
ಲಕ್ಷ್ಮಿ, ಮೊದಲನೇದಾಗಿ ಅನೌಪಚಾರಿಕವಾದಂತ ಮಾತುಕತೆಯನ್ನ ಅಧಿಕಾರಿಗಳ ಜೊತೆ ನಡೆಸಿರುವಂತದ್ದು. ಆದ್ರೆ ಪ್ರಾಕ್ಟಿಕಲಿ ಇದನ್ನ ಚಾಲ್ತಿಗೆ ತರೋದಕ್ಕೆ ಆಗತ್ತಾ? ಕಳೆದ ಅನೇಕ ದಶಕಗಳಿಂದ ಅಥವಾ ಶತಮಾನಗಳಿಂದ Ramzan ಹಬ್ಬವನ್ನ ಆಚರಣೆ ಮಾಡಲಾಗ್ತಿದ್ರು. ಇದೇ ಮೊದಲನೇ ಬಾರಿಗೆ ಈ ಒಂದು ಬೇಡಿಕೆ karnataka ರಾಜ್ಯದಲ್ಲಿ ಬಂದಿರುವಂತದ್ದು. ಒಂದು ವೇಳೆ ಸಿಎಂ ಏನಾದ್ರೂ ಈ ಒಂದು ಮುಸ್ಲಿಮರ ಬೇಡಿಕೆಗೆ ಒಪ್ಪಿಕೊಂಡ್ರೆ ವಿವಿಧ ಧರ್ಮಗಳು ಕೂಡ ಈ ನಮ್ಮ ಹಬ್ಬಗಳ ವಿಚಾರವಾಗಿ ನಮಗೂ ರಜೆ ಕೊಡಿ ಅಂತ ಮನವಿಯನ್ನ ಇಡುವಂತ ಸಾಧ್ಯತೆ ಇರುತ್ತೆ ಮೊದಲನೇದಾಗಿ. ಎರಡನೇದಾಗಿ, ಹಿಂದೂ ರಾಷ್ಟ್ರದಲ್ಲಿ ಮುಸಲ್ಮಾನ ಹಬ್ಬಕ್ಕೆ ಯಾಕೆ ಈ ಒಂದು ಬೆಂಬಲ ಅನ್ನೊಂದು ಪ್ರಶ್ನೆ ಕೂಡ ಸಾಮಾಜಿಕ ವಲಯದಲ್ಲಿ ಮೂಡುವಂಥದ್ದು. ಈ ಕಾರಣದಿಂದಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಈ ಒಂದು ಹಬ್ಬದ ಆಚರಣೆಗೆ ಒಂದಿಷ್ಟು ಆ, ಸಮಯ ಕಡಿತವನ್ನ ಸರ್ಕಾರಿ ಕಚೇರಿಗಳಿಂದ ಮಾಡೋದಾದ್ರೆ ಒಳಿತಿರುತ್ತೆ. ಆದ್ರೆ ಹಿಂದೂ ರಾಷ್ಟ್ರದಲ್ಲಿ ಮಾಡಬೇಕಾದಂತ ಅನಿವಾರ್ಯತೆ ಇದೆಯಾ ಅನ್ನೋದು ಪ್ರಶ್ನೆ ಈಗ ಬಂದಿರುವಂತದ್ದು. ಈ ಕಾರಣದಿಂದಾಗಿ ಆ, ಸದ್ಯದ ಮಟ್ಟಿಗೆ ಆ, ಆಡಳಿತದಲ್ಲಿರುವ ಹಿರಿಯ I A S ಅಧಿಕಾರಿಗಳಾಗಿರ್ಬೋದು, ಕಾನೂನಾತ್ಮಕ ಅಂಶಗಳನ್ನ ಕಾನೂನು ಸಲಹೆಗಾರರಿಂದ ಪಡೆದು ಅದಾದ ನಂತರ ಈ ಒಂದು ಬೇಡಿಕೆಯನ್ನ ಪುರಸ್ಕರಿಸಬೇಕು, ತಿರಸ್ಕರಿಸಬೇಕು ಅಂತ ನಿರ್ಧಾರವನ್ನ cm siddaramaiah ಪ್ರಕಟಿಸುವಂತ ಆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನೋದು ಮಾಹಿತಿ ಲಭಿಸಿರುವಂತದ್ದು. ಆದ್ರೆ ಯಾವ ನಿರ್ಧಾರಕ್ಕೆ ಬದ್ಧರಾದ್ರೂ ಕೂಡ ಈ ಬಾರಿ siddaramaiah ರವರ ವಿರುದ್ಧ ಒಂದಿಷ್ಟು ಕೆಂಗಣ್ಣು ಗುರಿಯಾಗುವಂತ ಸಾಕ್ಷಿಯಾಗಿದೆ. ಒಂದು ವೇಳೆ ಮುಸಲ್ಮಾನರ ಬೇಡಿಕೆಯನ್ನ ಈಡೇರಿಸದಿದ್ರೆ ಮುಂದಿನ ಚುನಾವಣೆಗೆ ವ್ಯತಿರಿಕ್ತ ಪರಿಣಾಮ ಆಗುವ ಸಾಧ್ಯತೆ ಕೂಡ ಇರಬಹುದು. ಒಂದು ವೇಳೆ ಅವರ ಮನವಿಯನ್ನ ಪುರಸ್ಕರಿಸಿದ್ರೆ ಹಿಂದೂಗಳು siddaramaiah ರವರ ವಿರುದ್ಧ ತಿರುಗಿ ಬೀಳುವಂತ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ನಾವು ನೋಡ್ತಿರುವಂತದ್ದು.
Okay, right,
Srilakshmi.
thank you Abhishek ಡೀಟೇಲ್ಸ್ಗಾಗಿ.
ತುಷ್ಟೀಕರಣದ ವಿಚಾರದಲ್ಲಿ ಬಿಜೆಪಿ ಸಿಎಂ ಅಥವಾ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದ ಹಾಗೇನೆ ಮತ್ತೊಂದು ಕಡೆ cm siddaramaiah ಮಹತ್ವದ ಮೀಟಿಂಗ್ ಒಂದನ್ನ ನಡೆಸಿದ್ದಾರೆ. ಮುಸ್ಲಿಂ ನೌಕರರಿಗೆ ರಂಜಾನ್ ಗಿಫ್ಟ್ ಕೊಡ್ತಾರಾ cm siddaramaiah? ಯಾಕಂತಂದ್ರೆ ತೆಲಂಗಾಣದಲ್ಲಿ ಈಗಾಗಲೇ ಆ ಥರದ ಒಂದು ಸಮಯವನ್ನ ಅವಧಿಯನ್ನ ಕಡಿತಗೊಳಿಸುವ ಗಿಫ್ಟ್ ಅನ್ನ ಕೊಟ್ಟಿದೆ ಸರ್ಕಾರ. ಅದೇ ತರ karnataka ದಲ್ಲೂ ಮಾಡಿ ಅಂತ ರಿಕ್ವೆಸ್ಟ್, ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಥರದ ಒಂದು ಗಿಫ್ಟ್ ಅನ್ನ ಮುಸ್ಲಿಂ ಸಿಬ್ಬಂದಿಗೆ ಕೆಲಸದ ಅವಧಿಯನ್ನ ಕಡಿತಗೊಳಿಸುವಂತಹ ಗಿಫ್ಟ್ ಅನ್ನ ಕೊಡ್ತಾರಾ? ಇವತ್ತು ಅಥವಾ ನಾಳೆ ಈ ಆದೇಶ ಹೊರಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ಚರ್ಚೆ ನಡೆಸಿದ್ದಾರಂತೆ ಮುಖ್ಯಮಂತ್ರಿ siddaramaiah. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈ ವಿಚಾರದಲ್ಲಿ ಏನಾಗಬಹುದು? siddaramaiah ಮುಸ್ಲಿಂ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಅವಧಿಯನ್ನ, ಕೆಲಸದ ಅವಧಿಯನ್ನ ಕಡಿತಗೊಳಿಸುವ ವಿಶೇಷ ಗಿಫ್ಟ್ ಏನಾದ್ರೂ ಕೊಡ್ತಾರಾ? ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಖಂಡಿತವಾಗ್ಲೂ ಆ ಹಿಂದೂ ಪರ ಧ್ವನಿ ಅತ್ಯಂತ ಪ್ರಬಲವಾಗಿ ಏಳುತ್ತೆ, ಮತ್ತಷ್ಟು ಆ ಸಂಘರ್ಷಕ್ಕೆ ಇದು ಕಾರಣವಾಗುತ್ತೆ. ಈಗೇನಿದೆ ಪರಿಸ್ಥಿತಿ? ಈಗ ಆಲ್ರೆಡಿ ಸಿಎಂ ಇದನ್ನ ಡಿಸ್ಕಸ್ ಮಾಡಿದಾರಾ? ಏನಾಗ್ಬೋದು? ಇವತ್ತು ನಾಳೆ ಆದೇಶ ಏನಾದ್ರು ಕೊಡ್ಬೋದಾ? ಏನಿದೆ?
ಲಕ್ಷ್ಮಿ, ಮೊದಲನೇದಾಗಿ ಅನೌಪಚಾರಿಕವಾದಂತ ಮಾತುಕತೆಯನ್ನ ಅಧಿಕಾರಿಗಳ ಜೊತೆ ನಡೆಸಿರುವಂತದ್ದು. ಆದ್ರೆ ಪ್ರಾಕ್ಟಿಕಲಿ ಇದನ್ನ ಚಾಲ್ತಿಗೆ ತರೋದಕ್ಕೆ ಆಗತ್ತಾ? ಕಳೆದ ಅನೇಕ ದಶಕಗಳಿಂದ ಅಥವಾ ಶತಮಾನಗಳಿಂದ Ramzan ಹಬ್ಬವನ್ನ ಆಚರಣೆ ಮಾಡಲಾಗ್ತಿದ್ರು. ಇದೇ ಮೊದಲನೇ ಬಾರಿಗೆ ಈ ಒಂದು ಬೇಡಿಕೆ karnataka ರಾಜ್ಯದಲ್ಲಿ ಬಂದಿರುವಂತದ್ದು. ಒಂದು ವೇಳೆ ಸಿಎಂ ಏನಾದ್ರೂ ಈ ಒಂದು ಮುಸ್ಲಿಮರ ಬೇಡಿಕೆಗೆ ಒಪ್ಪಿಕೊಂಡ್ರೆ ವಿವಿಧ ಧರ್ಮಗಳು ಕೂಡ ಈ ನಮ್ಮ ಹಬ್ಬಗಳ ವಿಚಾರವಾಗಿ ನಮಗೂ ರಜೆ ಕೊಡಿ ಅಂತ ಮನವಿಯನ್ನ ಇಡುವಂತ ಸಾಧ್ಯತೆ ಇರುತ್ತೆ ಮೊದಲನೇದಾಗಿ. ಎರಡನೇದಾಗಿ, ಹಿಂದೂ ರಾಷ್ಟ್ರದಲ್ಲಿ ಮುಸಲ್ಮಾನ ಹಬ್ಬಕ್ಕೆ ಯಾಕೆ ಈ ಒಂದು ಬೆಂಬಲ ಅನ್ನೊಂದು ಪ್ರಶ್ನೆ ಕೂಡ ಸಾಮಾಜಿಕ ವಲಯದಲ್ಲಿ ಮೂಡುವಂಥದ್ದು. ಈ ಕಾರಣದಿಂದಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಈ ಒಂದು ಹಬ್ಬದ ಆಚರಣೆಗೆ ಒಂದಿಷ್ಟು ಆ, ಸಮಯ ಕಡಿತವನ್ನ ಸರ್ಕಾರಿ ಕಚೇರಿಗಳಿಂದ ಮಾಡೋದಾದ್ರೆ ಒಳಿತಿರುತ್ತೆ. ಆದ್ರೆ ಹಿಂದೂ ರಾಷ್ಟ್ರದಲ್ಲಿ ಮಾಡಬೇಕಾದಂತ ಅನಿವಾರ್ಯತೆ ಇದೆಯಾ ಅನ್ನೋದು ಪ್ರಶ್ನೆ ಈಗ ಬಂದಿರುವಂತದ್ದು. ಈ ಕಾರಣದಿಂದಾಗಿ ಆ, ಸದ್ಯದ ಮಟ್ಟಿಗೆ ಆಡಳಿತದಲ್ಲಿರುವ ಹಿರಿಯ I A S ಅಧಿಕಾರಿಗಳಾಗಿರ್ಬೋದು, ಕಾನೂನಾತ್ಮಕ ಅಂಶಗಳನ್ನ ಕಾನೂನು ಸಲಹೆಗಾರರಿಂದ ಪಡೆದು ಅದಾದ ನಂತರ ಈ ಒಂದು ಬೇಡಿಕೆಯನ್ನ ಪುರಸ್ಕರಿಸಬೇಕು, ತಿರಸ್ಕರಿಸಬೇಕು ಅಂತ ನಿರ್ಧಾರವನ್ನ cm siddaramaiah ಪ್ರಕಟಿಸುವಂತ ಆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನೋದು ಮಾಹಿತಿ ಲಭಿಸಿರುವಂತದ್ದು. ಆದ್ರೆ ಯಾವ ನಿರ್ಧಾರಕ್ಕೆ ಬದ್ಧರಾದ್ರೂ ಕೂಡ ಈ ಬಾರಿ siddaramaiah ರವರ ವಿರುದ್ಧ ಒಂದಿಷ್ಟು ಕೆಂಗಣ್ಣು ಗುರಿಯಾಗುವಂತ ಸಾಕ್ಷಿಯಾಗಿದೆ. ಒಂದು ವೇಳೆ ಮುಸಲ್ಮಾನರ ಬೇಡಿಕೆಯನ್ನ ಈಡೇರಿಸದಿದ್ರೆ ಮುಂದಿನ ಚುನಾವಣೆಗೆ ವ್ಯತಿರಿಕ್ತ ಪರಿಣಾಮ ಆಗುವ ಸಾಧ್ಯತೆ ಕೂಡ ಇರಬಹುದು. ಒಂದು ವೇಳೆ ಅವರ ಮನವಿಯನ್ನ ಪುರಸ್ಕರಿಸಿದ್ರೆ ಹಿಂದೂಗಳು siddaramaiah ರವರ ವಿರುದ್ಧ ತಿರುಗಿ ಬೀಳುವಂತ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ನಾವು ನೋಡ್ತಿರುವಂತದ್ದು.
Okay, right,
Srilakshmi.
thank you Abhishek details.
ತುಷ್ಟೀಕರಣದ ವಿಚಾರದಲ್ಲಿ ಬಿಜೆಪಿ ಸಿಎಂ ಅಥವಾ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದ ಹಾಗೇನೆ ಮತ್ತೊಂದು ಕಡೆ cm siddaramaiah ಮಹತ್ವದ ಮೀಟಿಂಗ್ ಒಂದನ್ನ ನಡೆಸಿದ್ದಾರೆ. ಮುಸ್ಲಿಂ ನೌಕರರಿಗೆ ರಂಜಾನ್ ಗಿಫ್ಟ್ ಕೊಡ್ತಾರಾ cm siddaramaiah? ಯಾಕಂತಂದ್ರೆ ತೆಲಂಗಾಣದಲ್ಲಿ ಈಗಾಗಲೇ ಆ ಥರದ ಒಂದು ಸಮಯವನ್ನ ಅವಧಿಯನ್ನ ಕಡಿತಗೊಳಿಸುವ ಗಿಫ್ಟ್ ಅನ್ನ ಕೊಟ್ಟಿದೆ ಸರ್ಕಾರ. ಅದೇ ತರ karnataka ದಲ್ಲೂ ಮಾಡಿ ಅಂತ ರಿಕ್ವೆಸ್ಟ್ ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಥರದ ಒಂದು ಗಿಫ್ಟ್ ಅನ್ನ ಮುಸ್ಲಿಂ ಸಿಬ್ಬಂದಿಗೆ ಕೆಲಸದ ಅವಧಿಯನ್ನ ಕಡಿತಗೊಳಿಸುವಂತಹ ಗಿಫ್ಟ್ ಅನ್ನ ಕೊಡ್ತಾರಾ? ಇವತ್ತು ಅಥವಾ ನಾಳೆ ಈ ಆದೇಶ ಹೊರಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ಚರ್ಚೆ ನಡೆಸಿದ್ದಾರಂತೆ ಮುಖ್ಯಮಂತ್ರಿ siddaramaiah. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈ ವಿಚಾರದಲ್ಲಿ ಏನಾಗಬಹುದು? siddaramaiah ಮುಸ್ಲಿಂ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಅವಧಿಯನ್ನ, ಕೆಲಸದ ಅವಧಿಯನ್ನ ಕಡಿತಗೊಳಿಸುವ ವಿಶೇಷ ಗಿಫ್ಟ್ ಏನಾದ್ರೂ ಕೊಡ್ತಾರಾ? ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಖಂಡಿತವಾಗ್ಲೂ ಆ ಹಿಂದೂ ಪರ ಧ್ವನಿ ಅತ್ಯಂತ ಪ್ರಬಲವಾಗಿ ಏಳುತ್ತೆ, ಮತ್ತಷ್ಟು ಆ ಸಂಘರ್ಷಕ್ಕೆ ಇದು ಕಾರಣವಾಗುತ್ತೆ. ಈಗೇನಿದೆ ಪರಿಸ್ಥಿತಿ? ಈಗ ಆಲ್ರೆಡಿ ಸಿಎಂ ಇದನ್ನ ಡಿಸ್ಕಸ್ ಮಾಡಿದಾರಾ? ಏನಾಗ್ಬೋದು? ಇವತ್ತು ನಾಳೆ ಆದೇಶ ಏನಾದ್ರು ಕೊಡ್ಬೋದಾ? ಏನಿದೆ?
ಲಕ್ಷ್ಮಿ, ಮೊದಲನೇದಾಗಿ ಅನೌಪಚಾರಿಕವಾದಂತ ಮಾತುಕತೆಯನ್ನ ಅಧಿಕಾರಿಗಳ ಜೊತೆ ನಡೆಸಿರುವಂತದ್ದು. ಆದ್ರೆ ಪ್ರಾಕ್ಟಿಕಲಿ ಇದನ್ನ ಚಾಲ್ತಿಗೆ ತರೋದಕ್ಕೆ ಆಗತ್ತಾ? ಕಳೆದ ಅನೇಕ ದಶಕಗಳಿಂದ ಅಥವಾ ಶತಮಾನಗಳಿಂದ Ramzan ಹಬ್ಬವನ್ನ ಆಚರಣೆ ಮಾಡಲಾಗ್ತಿದ್ರು. ಇದೇ ಮೊದಲನೇ ಬಾರಿಗೆ ಈ ಒಂದು ಬೇಡಿಕೆ karnataka ರಾಜ್ಯದಲ್ಲಿ ಬಂದಿರುವಂತದ್ದು. ಒಂದು ವೇಳೆ ಸಿಎಂ ಏನಾದ್ರೂ ಈ ಒಂದು ಮುಸ್ಲಿಮರ ಬೇಡಿಕೆಗೆ ಒಪ್ಪಿಕೊಂಡ್ರೆ ವಿವಿಧ ಧರ್ಮಗಳು ಕೂಡ ಈ ನಮ್ಮ ಹಬ್ಬಗಳ ವಿಚಾರವಾಗಿ ನಮಗೂ ರಜೆ ಕೊಡಿ ಅಂತ ಮನವಿಯನ್ನ ಇಡುವಂತ ಸಾಧ್ಯತೆ ಇರುತ್ತೆ ಮೊದಲನೇದಾಗಿ. ಎರಡನೇದಾಗಿ, ಹಿಂದೂ ರಾಷ್ಟ್ರದಲ್ಲಿ ಮುಸಲ್ಮಾನ ಹಬ್ಬಕ್ಕೆ ಯಾಕೆ ಈ ಒಂದು ಬೆಂಬಲ ಅನ್ನೊಂದು ಪ್ರಶ್ನೆ ಕೂಡ ಸಾಮಾಜಿಕ ವಲಯದಲ್ಲಿ ಮೂಡುವಂಥದ್ದು. ಈ ಕಾರಣದಿಂದಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಈ ಒಂದು ಹಬ್ಬದ ಆಚರಣೆಗೆ ಒಂದಿಷ್ಟು ಆ, ಸಮಯ ಕಡಿತವನ್ನ ಸರ್ಕಾರಿ ಕಚೇರಿಗಳಿಂದ ಮಾಡೋದಾದ್ರೆ ಒಳಿತಿರುತ್ತೆ. ಆದ್ರೆ ಹಿಂದೂ ರಾಷ್ಟ್ರದಲ್ಲಿ ಮಾಡಬೇಕಾದಂತ ಅನಿವಾರ್ಯತೆ ಇದೆಯಾ ಅನ್ನೋದು ಪ್ರಶ್ನೆ ಈಗ ಬಂದಿರುವಂತದ್ದು. ಈ ಕಾರಣದಿಂದಾಗಿ ಆ, ಸದ್ಯದ ಮಟ್ಟಿಗೆ ಆಡಳಿತದಲ್ಲಿರುವ ಹಿರಿಯ I A S ಅಧಿಕಾರಿಗಳಾಗಿರ್ಬೋದು, ಕಾನೂನಾತ್ಮಕ ಅಂಶಗಳನ್ನ ಕಾನೂನು ಸಲಹೆಗಾರರಿಂದ ಪಡೆದು ಅದಾದ ನಂತರ ಈ ಒಂದು ಬೇಡಿಕೆಯನ್ನ ಪುರಸ್ಕರಿಸಬೇಕು, ತಿರಸ್ಕರಿಸಬೇಕು ಅಂತ ನಿರ್ಧಾರವನ್ನ cm siddaramaiah ಪ್ರಕಟಿಸುವಂತ ಆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನೋದು ಮಾಹಿತಿ ಲಭಿಸಿರುವಂತದ್ದು. ಆದ್ರೆ ಯಾವ ನಿರ್ಧಾರಕ್ಕೆ ಬದ್ಧರಾದ್ರೂ ಕೂಡ ಈ ಬಾರಿ siddaramaiah ರವರ ವಿರುದ್ಧ ಒಂದಿಷ್ಟು ಕೆಂಗಣ್ಣು ಗುರಿಯಾಗುವಂತ ಸಾಕ್ಷಿಯಾಗಿದೆ. ಒಂದು ವೇಳೆ ಮುಸಲ್ಮಾನರ ಬೇಡಿಕೆಯನ್ನ ಈಡೇರಿಸದಿದ್ರೆ ಮುಂದಿನ ಚುನಾವಣೆಗೆ ವ್ಯತಿರಿಕ್ತ ಪರಿಣಾಮ ಆಗುವ ಸಾಧ್ಯತೆ ಕೂಡ ಇರಬಹುದು. ಒಂದು ವೇಳೆ ಅವರ ಮನವಿಯನ್ನ ಪುರಸ್ಕರಿಸಿದ್ರೆ ಹಿಂದೂಗಳು siddaramaiah ರವರ ವಿರುದ್ಧ ತಿರುಗಿ ಬೀಳುವಂತ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ನಾವು ನೋಡ್ತಿರುವಂತದ್ದು.
Okay, right,
Srilakshmi.
thank you Abhishek ಡೀಟೇಲ್ಸ್ಗಾಗಿ.
ತುಷ್ಟೀಕರಣದ ವಿಚಾರದಲ್ಲಿ ಬಿಜೆಪಿ ಸಿಎಂ ಅಥವಾ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದ ಹಾಗೇನೆ ಮತ್ತೊಂದು ಕಡೆ cm siddaramaiah ಮಹತ್ವದ ಮೀಟಿಂಗ್ ಒಂದನ್ನ ನಡೆಸಿದ್ದಾರೆ. ಮುಸ್ಲಿಂ ನೌಕರರಿಗೆ ರಂಜಾನ್ ಗಿಫ್ಟ್ ಕೊಡ್ತಾರಾ cm siddaramaiah? ಯಾಕಂತಂದ್ರೆ ತೆಲಂಗಾಣದಲ್ಲಿ ಈಗಾಗಲೇ ಆ ಥರದ ಒಂದು ಸಮಯವನ್ನ ಅವಧಿಯನ್ನ ಕಡಿತಗೊಳಿಸುವ ಗಿಫ್ಟ್ ಅನ್ನ ಕೊಟ್ಟಿದೆ ಸರ್ಕಾರ. ಅದೇ ತರ karnataka ದಲ್ಲೂ ಮಾಡಿ ಅಂತ ರಿಕ್ವೆಸ್ಟ್, ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಥರದ ಒಂದು ಗಿಫ್ಟ್ ಅನ್ನ ಮುಸ್ಲಿಂ ಸಿಬ್ಬಂದಿಗೆ ಕೆಲಸದ ಅವಧಿಯನ್ನ ಕಡಿತಗೊಳಿಸುವಂತಹ ಗಿಫ್ಟ್ ಅನ್ನ ಕೊಡ್ತಾರಾ? ಇವತ್ತು ಅಥವಾ ನಾಳೆ ಈ ಆದೇಶ ಹೊರಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ಚರ್ಚೆ ನಡೆಸಿದ್ದಾರಂತೆ ಮುಖ್ಯಮಂತ್ರಿ siddaramaiah. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈ ವಿಚಾರದಲ್ಲಿ ಏನಾಗಬಹುದು? siddaramaiah ಮುಸ್ಲಿಂ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಅವಧಿಯನ್ನ, ಕೆಲಸದ ಅವಧಿಯನ್ನ ಕಡಿತಗೊಳಿಸುವ ವಿಶೇಷ ಗಿಫ್ಟ್ ಏನಾದ್ರೂ ಕೊಡ್ತಾರಾ? ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಖಂಡಿತವಾಗ್ಲೂ ಆ ಹಿಂದೂ ಪರ ಧ್ವನಿ ಅತ್ಯಂತ ಪ್ರಬಲವಾಗಿ ಏಳುತ್ತೆ, ಮತ್ತಷ್ಟು ಆ, ಸಂಘರ್ಷಕ್ಕೆ ಇದು ಕಾರಣವಾಗುತ್ತೆ. ಈಗೇನಿದೆ ಪರಿಸ್ಥಿತಿ? ಈಗ ಆಲ್ರೆಡಿ ಸಿಎಂ ಇದನ್ನ ಡಿಸ್ಕಸ್ ಮಾಡಿದಾರಾ? ಏನಾಗ್ಬೋದು? ಇವತ್ತು ನಾಳೆ ಆದೇಶ ಏನಾದ್ರು ಕೊಡ್ಬೋದಾ? ಏನಿದೆ?
ಲಕ್ಷ್ಮಿ, ಮೊದಲನೇದಾಗಿ ಅನೌಪಚಾರಿಕವಾದಂತ ಮಾತುಕತೆಯನ್ನ ಅಧಿಕಾರಿಗಳ ಜೊತೆ ನಡೆಸಿರುವಂತದ್ದು. ಆದ್ರೆ ಪ್ರಾಕ್ಟಿಕಲಿ ಇದನ್ನ ಚಾಲ್ತಿಗೆ ತರೋದಕ್ಕೆ ಆಗತ್ತಾ? ಕಳೆದ ಅನೇಕ ದಶಕಗಳಿಂದ ಅಥವಾ ಶತಮಾನಗಳಿಂದ Ramzan ಹಬ್ಬವನ್ನ ಆಚರಣೆ ಮಾಡಲಾಗ್ತಿದ್ರು. ಇದೇ ಮೊದಲನೇ ಬಾರಿಗೆ ಈ ಒಂದು ಬೇಡಿಕೆ karnataka ರಾಜ್ಯದಲ್ಲಿ ಬಂದಿರುವಂತದ್ದು. ಒಂದು ವೇಳೆ ಸಿಎಂ ಏನಾದ್ರೂ ಈ ಒಂದು ಮುಸ್ಲಿಮರ ಬೇಡಿಕೆಗೆ ಒಪ್ಪಿಕೊಂಡ್ರೆ ವಿವಿಧ ಧರ್ಮಗಳು ಕೂಡ ಈ ನಮ್ಮ ಹಬ್ಬಗಳ ವಿಚಾರವಾಗಿ ನಮಗೂ ರಜೆ ಕೊಡಿ ಅಂತ ಮನವಿಯನ್ನ ಇಡುವಂತ ಸಾಧ್ಯತೆ ಇರುತ್ತೆ ಮೊದಲನೇದಾಗಿ. ಎರಡನೇದಾಗಿ, ಹಿಂದೂ ರಾಷ್ಟ್ರದಲ್ಲಿ ಮುಸಲ್ಮಾನ ಹಬ್ಬಕ್ಕೆ ಯಾಕೆ ಈ ಒಂದು ಬೆಂಬಲ ಅನ್ನೊಂದು ಪ್ರಶ್ನೆ ಕೂಡ ಸಾಮಾಜಿಕ ವಲಯದಲ್ಲಿ ಮೂಡುವಂಥದ್ದು. ಈ ಕಾರಣದಿಂದಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಈ ಒಂದು ಹಬ್ಬದ ಆಚರಣೆಗೆ ಒಂದಿಷ್ಟು ಆ, ಸಮಯ ಕಡಿತವನ್ನ ಸರ್ಕಾರಿ ಕಚೇರಿಗಳಿಂದ ಮಾಡೋದಾದ್ರೆ ಒಳಿತಿರುತ್ತೆ. ಆದ್ರೆ ಹಿಂದೂ ರಾಷ್ಟ್ರದಲ್ಲಿ ಮಾಡಬೇಕಾದಂತ ಅನಿವಾರ್ಯತೆ ಇದೆಯಾ ಅನ್ನೋದು ಪ್ರಶ್ನೆ ಈಗ ಬಂದಿರುವಂತದ್ದು. ಈ ಕಾರಣದಿಂದಾಗಿ ಆ, ಸದ್ಯದ ಮಟ್ಟಿಗೆ ಆಡಳಿತದಲ್ಲಿರುವ ಹಿರಿಯ I A S ಅಧಿಕಾರಿಗಳಾಗಿರ್ಬೋದು, ಕಾನೂನಾತ್ಮಕ ಅಂಶಗಳನ್ನ ಕಾನೂನು ಸಲಹೆಗಾರರಿಂದ ಪಡೆದು ಅದಾದ ನಂತರ ಈ ಒಂದು ಬೇಡಿಕೆಯನ್ನ ಪುರಸ್ಕರಿಸಬೇಕು, ತಿರಸ್ಕರಿಸಬೇಕು ಅಂತ ನಿರ್ಧಾರವನ್ನ cm siddaramaiah ಪ್ರಕಟಿಸುವಂತ ಆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನೋದು ಮಾಹಿತಿ ಲಭಿಸಿರುವಂತದ್ದು. ಆದ್ರೆ ಯಾವ ನಿರ್ಧಾರಕ್ಕೆ ಬದ್ಧರಾದ್ರೂ ಕೂಡ ಈ ಬಾರಿ siddaramaiah ರವರ ವಿರುದ್ಧ ಒಂದಿಷ್ಟು ಕೆಂಗಣ್ಣು ಗುರಿಯಾಗುವಂತ ಸಾಕ್ಷಿಯಾಗಿದೆ. ಒಂದು ವೇಳೆ ಮುಸಲ್ಮಾನರ ಬೇಡಿಕೆಯನ್ನ ಈಡೇರಿಸದಿದ್ರೆ ಮುಂದಿನ ಚುನಾವಣೆಗೆ ವ್ಯತಿರಿಕ್ತ ಪರಿಣಾಮ ಆಗುವ ಸಾಧ್ಯತೆ ಕೂಡ ಇರಬಹುದು. ಒಂದು ವೇಳೆ ಅವರ ಮನವಿಯನ್ನ ಪುರಸ್ಕರಿಸಿದ್ರೆ ಹಿಂದೂಗಳು siddaramaiah ರವರ ವಿರುದ್ಧ ತಿರುಗಿ ಬೀಳುವಂತ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ನಾವು ನೋಡ್ತಿರುವಂತದ್ದು.
Okay, right,
ಶ್ರೀಲಕ್ಷ್ಮಿ.
thank you Abhishek ಡೀಟೇಲ್ಸ್ಗಾಗಿ.